ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ವತಿಯಿಂದ ಹಿಂದಿನ ಸರ್ಕಾರ ಘೋಷಣೆ ಮಾಡಿದ ಬ್ರಹ್ಮಶ್ರೀ ನಾರಾಯಣಗುರು ಈಡಿಗ ಅಭಿವೃದ್ಧಿ ನಿಗಮಕ್ಕೆ ಹಣ ಬಿಡುಗಡೆ ಮಾಡುವುದು, ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದಕ್ಕಾಗಿ ಶಿಫಾರಸು ಮಾಡುವುದು, ನಿವೇಶನ ಮಂಜೂರು ಮಾಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮೈಸೂರಿನಲ್ಲಿ ಶ್ರೀ ಪ್ರಣವಾನಂದ ರಾಮಸ್ವಾಮಿಗಳ ನೇತೃತ್ವದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ ಮಂಚೇಗೌಡ, ರಾಜ್ಯಾಧ್ಯಕ್ಷರಾದ ಸಂತೋಷ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಸಂತ್ ಕುಮಾರ್, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿ ವಾಸು, ತಾಲೂಕು ಅಧ್ಯಕ್ಷರಾದ ಕೃಷ್ಣ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಘು ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು.
ಈ ದಿನ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ನೇತೃತ್ವದಲ್ಲಿ, ಮೈಸೂರು ಜಿಲ್ಲಾ ಕಮಿಟಿಯ ನೇತೃತ್ವದಲ್ಲಿ ಒಂದು ದಿನದ ಪ್ರತೀಕಾತ್ಮಕವಾದ ಉಪವಾಸ ಸತ್ಯಾಗ್ರಹವನ್ನು ನಾನು ಇವತ್ತು ಪ್ರಾರಂಭ ಮಾಡಿದ್ದೇನೆ. ನಾನೊಬ್ಬನೇ ಉಪವಾಸ ಸತ್ಯಾಗ್ರಹ ಮಾಡುವುದು, ಉಳಿದವರು ನಮಗೆ ಬೆಂಬಲ ಕೊಟ್ಟರೆ ನಮ್ಮ ಸಮಾಜದ ಕುಲಬಾಂಧವರು ಬಂದಿದ್ದಾರೆ. ಹದಿನಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇದೆ. ಒಂದು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮವನ್ನೇ ಹಿಂದಿನ ಸರ್ಕಾರ ಘೋಷಣೆ ಮಾಡಿದ್ದಾರೆ, ಅದಕ್ಕೆ ಐನೂರು ಕೋಟಿ ರೂಪಾಯಿಯನ್ನೇ ಹಣವನ್ನು ನೀಡಬೇಕು. ಎರಡನೇದು, ಈಡಿಗ ಸಮುದಾಯವನ್ನೇ ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಮೂರನೇದು, ಕುಲಶಾಸ್ತ್ರ ಅಧ್ಯಯನವನ್ನು ಕೂಡಲೇ ಪ್ರಾರಂಭ ಮಾಡಿ ಮುಗಿಸಬೇಕಾಗತ್ತೆ. ಹಾಗೆ ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿಯನ್ನು ಬ್ಯಾಂಗ್ಳೂರು ಕರ್ನಾಟಕದ ರಾಜ್ಯದ ರಾಜಧಾನಿಯಲ್ಲಿ ಮಾಡಬೇಕು ಅಂತ ನಮ್ಮ ಒತ್ತಾಯ. ಅದೇ ರೀತಿಯಲ್ಲಿ ಶಿವಮೊಗ್ಗ ಏರ್ಪೋರ್ಟ್ ಸೇರಿದಂತೆ ಬಂಗಾರಪ್ಪನವರ ಹೆಸರು ನೀಡಬೇಕಾಗಿ ನಮ್ಮ ಒತ್ತಾಯ. ಹೀಗೆ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ನಾರಾಯಣ ಗುರುಗಳ ಅಧ್ಯಯನವನ್ನು ಪೀಠ ಮಾಡಬೇಕಾಗಿ ನಮ್ಮ ಒತ್ತಾಯ. ಹೀಗೆ ಹದಿನಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ಇವತ್ತು ಈ ಜಿಲ್ಲಾ ಕಚೇರಿಯ ಎದುರುಗಡೆ ಪ್ರಾರಂಭ ಇದೆ. ಮೂವತ್ತು ಜಿಲ್ಲೆಯಲ್ಲಿಯೂ ಕೂಡ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ. ರಾಜ್ಯ ಸರ್ಕಾರ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸಮುದಾಯವನ್ನೇ ಕಡೆಗಣಿಸ್ತಕ್ಕಂಥದ್ದು. ಈ ಕಡೆಗಣಿಸಿ ನಿರ್ಲಕ್ಷ್ಯದ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ನಾವು ಇವತ್ತು ಸರ್ಕಾರನೇ ಎಚ್ಚರಿಸಿಕೊಳ್ಳೋದಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ಒಂದು ವೇಳೆ ಸರ್ಕಾರ ಇದೇ ಮುಂದುವರಿಸಿದಂದರೆ ಬರತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಂಗಳೂರು, ಉಡುಪಿ, ಶಿವಮೊಗ್ಗ, ಕಾರವಾರ, ಕೊಪ್ಪಳ, ಗುಲ್ಬರ್ಗ ಸೇರಿದಂಥ ಸಮುದಾಯ ಶಕ್ತಿ ಇರುವ ಕಡೆ ಈ ಸರ್ಕಾರ ವಿರುದ್ಧವನ್ನು ನಾವು ಸಮಾಜವನ್ನು ಜಾಗೃತಿ ಮಾಡುವ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದಂದರೆ ಸರ್ಕಾರ ಪರವಾಗಿ ಬಹಿರಂಗವಾಗಿ ಬಂದು ನಾವು ಸರ್ಕಾರ ಪರವಾಗಿ ನಾವು ಕೆಲಸ ಕೂಡ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ನಮ್ಮ ನಿಲುವಿದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೇನೆ.
ನೋಡಿ, ಅದು ಪ್ರದೇಶ್ ಈಡಿಗ ಸಂಘ ಅಂತಕ್ಕಂಥದ್ದು ಒಂದು ಹನ್ನೆರಡು ಸಾವಿರ ಸದಸ್ಯರ ಸದಸ್ಯತೆಯನ್ನು ಹೊಂದಿರತಕ್ಕಂಥ ಒಂದು ಸಂಘ ಅದು. ಅದರ ಒಬ್ಬ ಅಧ್ಯಕ್ಷರು ಯಾರೋ ಒಬ್ಬ ತಿಮ್ಮೇಗೌಡ ಅಂತ ಒಬ್ಬ ಅಧ್ಯಕ್ಷರು, ಅವರು ಕೂಡ ಸಂಪೂರ್ಣವಾಗಿ ಸಮುದಾಯ ಯಾವ್ಯಾವ ಹಳ್ಳಿಯಲ್ಲಿದೆ, ಸಮುದಾಯದ ಯಾವ ಪರಿಸ್ಥಿತಿ ಯಾರಿಗೂ ಏನೂ ಗೊತ್ತಿಲ್ಲ ಆತನಿಗೆ. ಆತನ ಒಬ್ಬ ಒಂಥರ ಚೊಂಜ ಇದ್ದಿದ್ದಂಗೆ, ಗೊಂಬೆ ಇದ್ದಂಗೆ, ಯಾರ್ಯಾರೋ ಹಠಕ್ಕೆ ಆಡ್ತಕ್ಕಂಥ ಗೊಂಬೆ ಇದ್ದಂಗೆ ಅವರೂ ಕೂಡ. ಹಾಗಾಗಿ ಅವರೆಲ್ಲ ಸ್ವಾರ್ಥಿಗಳಾಗಿ ಸ್ವಾರ್ಥ ಅವರ ಉದ್ಯಮಿಗಳನ್ನು ಉಳಿಸು ಅವರ ಉದ್ಯಮಗಳನ್ನು ಉಳಿಸೋಕ್ಕೋಸ್ಕರ ಸಮುದಾಯದ ಹದಿನೆಂಟು ವರ್ಷದ ಹಿಂದೆ ಸೇಂದಿ ನಿಂದೋದಾಗ, ಸಾರಾಯ ನಿಂದೋದಾಗ ಯಾವ ಕೂಡ ಸಮಯ ಯಾರೂ ಬಂದಿಲ್ಲ. ಇವತ್ತು ಕಳೆದ ಮೂರು ವರ್ಷವಾಗಿ ನಿರಂತರವಾಗಿ ನಾವು ಬೀದಿ ಒಂದು ಹೋರಾಟ ಮಾಡ್ತಾ ಇದ್ದೀನಿ. ಒಂದಷ್ಟು ಮಟ್ಟಕ್ಕೆ ಸಮುದಾಯ ಜಾಗೃತಿ ಆಗಿದೆ. ಆ ಜಾಗೃತಿ ಆಗಿದ್ದ ಸಮುದಾಯವನ್ನು ಲಾಭ ಪಡೆಯೋಕ್ಕೋಸ್ಕರ ಇವತ್ತು ಈ ಸ್ವಾರ್ಥ ರಾಜಕಾರಣಿಯು ಇವರು ಬಂದಿದ್ದಾರೆ. ಅವರು ಮಾಡಿರೋದು ಈಡಿಗ ಸಮುದಾಯದ ಸಮಾವೇಶ ಅಲ್ಲ, ಕಾಂಗ್ರೆಸ್ ಸಮಾವೇಶ ಅದು. ಸಿದ್ದರಾಮಯ್ಯನವರ ಸ್ಪಾನ್ಸರ್ಡ್ ಸಮಾವೇಶ ಅಂತಕ್ಕಂಥದ್ದು ನಮಗೆ ನೇರವಾಗಿ ಗೊತ್ತಿದೆ. ಹಾಗಾಗಿ ಕಾ ಸಾಕಷ್ಟು ಜನ ಅದನ್ನು ಬಹಿಷ್ಕಾರ ಮಾಡಿದರೆ, ನಾವು ಹೋಗಲೂ ಇಲ್ಲ.
ಇಲ್ಲ, ನಿಮ್ಮ ಸಮುದಾಯದಲ್ಲಿ ಭಿನ್ನಾಭಿಪ್ರಾಯ.